ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಒಂದು ಹಳ್ಳಿಯಲ್ಲಿ ಒಂದು ನಾಯಿ ವರ್ಷಗಳ ಕಾಲ ತನ್ನ ಬಡ ಮಾಲೀಕನಿಗೆ ನಿಷ್ಠೆಯಿಂದ ಸೇವೆ ಮಾಡಿತು. ಅದು ಯಾವಾಗಲೂ ತನ್ನ ಧೈರ್ಯದಿಂದ ಮನೆಯನ್ನು ಕಾಪಾಡಿತು. ತನ್ನ ಮಾಲೀಕನ ಬಡತನವನ್ನು ಸಹಿಸುತ್ತಾ ಒಬ್ಬ ನಿಷ್ಠಾವಂತ ಸಹಾಯಕನಾಗಿ ಜೀವನವನ್ನು ಸಾಗಿಸಿತು. ಆದರೆ ಕಾಲವು ತನ್ನ ಕೆಲಸ ಮಾಡಿದಾಗ ನಾಯಿಗೆ ವಯಸ್ಸಾಗಿ ಸಾವನ್ನಪ್ಪಿತು. ನಾಯಿಯ ಆತ್ಮ ಯಮಲೋಕಕ್ಕೆ ತೆರಳಿತು. ಅಲ್ಲಿ ಯಮನು ಅದನ್ನು ಸಂತೋಷದಿಂದ ಸ್ವಾಗತಿಸಿ ಹೀಗೆ ಕೇಳುತ್ತಾನೆ, ನಾಯಿಯೇ, ನೀನು ನಿನ್ನ ಪೂರ್ವಜನ್ಮದಲ್ಲಿ ನಿಷ್ಠಾವಂತ, ಪ್ರಾಮಾಣಿಕವಾಗಿ ಬದುಕಿರುವೆ. ಆದ್ದರಿಂದ ನಿನಗೆ ಮನುಷ್ಯನ ರೂಪದಲ್ಲಿ ಪುನರ್ಜನ್ಮ ನೀಡಲು ನಾನು ನಿರ್ಧರಿಸಿದ್ದೇನೆ ಎಂದು ಯಮಧರ್ಮರಾಜನು ಹೇಳುತ್ತಾನೆ. ಆದರೆ ಯಮಧರ್ಮರಾಜನ ಈ ಮಾತನ್ನು ಕೇಳಿದ ನಾಯಿಯ ಮುಖದಲ್ಲಿ ಯಾವುದೇ ಸಂತೋಷದ ಸುಳಿವು ಕಾಣಿಸಲಿಲ್ಲ. ಆಗ ಯಮಧರ್ಮರಾಜನು ಕೇಳುತ್ತಾನೆ, ನಿನಗೆ ಬಹುಮಾನವಾಗಿ ಮನುಷ್ಯನ ಜನ್ಮ ನೀಡುತ್ತಿದ್ದೇನೆ, ಆದರೆ ನಿನ್ನ ಮುಖದಲ್ಲಿ ಯಾವುದೇ ಸಂತೋಷವಿಲ್ಲ, ಏಕೆ ಎಂದು ಯಮಧರ್ಮರಾಜನು ಕೇಳುತ್ತಾನೆ. ಆಗ ನಾಯಿಯು ಹೇಳುತ್ತದೆ, ಯಮಧರ್ಮ, ನಾನು ಭೂಲೋಕದಲ್ಲಿ ಮನುಷ್ಯರನ್ನು ಹತ್ತಾರು ವರ್ಷಗಳ ಕಾಲ ಗಮನಿಸಿದ್ದೇನೆ. ಅವರ ಮನೋಭಾವ, ಕ್ರಿಯೆಗಳು, ಜೀವನ ಶೈಲಿ ನೋಡಿದಾಗ ನಾನು ಮನುಷ್ಯನಾಗಿ ಹುಟ್ಟಲು ತಯಾರಿಲ್ಲ. ನಾನು ನಾಯಿಯ ಜೀವನವನ್ನು ಹೆಚ್ಚು ಶ್ರೇಷ್ಠವೆಂದು ಭಾವಿಸಿದ್ದೇನೆ ಎಂದು ಹೇಳುತ್ತದೆ. ಆಗ ಯಮಧರ್ಮರಾಜನು ಆಶ್ಚರ್ಯದಿಂದ ಕೇಳುತ್ತಾನೆ, ನೀನು ಮನುಷ್ಯನ ಜನ್ಮವನ್ನು ತಿರಸ್ಕರಿಸುವುದಕ್ಕೆ ನಿನ್ನ ಬಳಿ ಏನಾದರೂ ಕಾರಣವಿದೆಯಾ? ಮನುಷ್ಯನು ಎಲ್ಲ ಜೀವಿಗಳಿಗಿಂತ ಶ್ರೇಷ್ಠನಾಗಿರುವನು. ದೇವತೆಗಳು ಕೂಡ ಮನುಷ್ಯನ ಜನ್ಮ ಪಡೆಯಲು ಹಾರೈಸುತ್ತಾರೆ. ನೀನು ಏಕೆ ಇದನ್ನು ಸ್ವೀಕರಿಸಲು ಇಷ್ಟಪಡುತ್ತಿಲ್ಲ ಎಂದು ಯಮಧರ್ಮರಾಜನು ಕೇಳುತ್ತಾನೆ. ಆಗ ನಾಯಿಯು ಹೇಳುತ್ತದೆ, ಹೌದು ಯಮಧರ್ಮರಾಜ, ನಾನು ಮನುಷ್ಯನ ಜನ್ಮ ಬೇಡ ಎನ್ನುವುದಕ್ಕೆ ಪ್ರಮುಖವಾಗಿ ಮೂರು ಕಾರಣಗಳಿವೆ ಎಂದು ನಾಯಿಯು ಹೇಳುತ್ತದೆ. ಆಗ ಯಮಧರ್ಮರಾಜನು ಕೇಳುತ್ತಾನೆ, ಹಾಗಾದರೆ ಆ ಮೂರು ಕಾರಣಗಳು ಯಾವುವು ಎಂದು ಕೇಳುತ್ತಾನೆ. ಅದಕ್ಕೆ ನಾಯಿಯು ಹೇಳುತ್ತದೆ, ಮೊದಲನೆಯದು ವಿಶ್ವಾಸನಿಷ್ಠೆ. ನಾನು ನನ್ನ ಮಾಲೀಕನಿಗೆ ಶುದ್ಧ ಪ್ರೀತಿ ಮತ್ತು ನಿಷ್ಠೆಯೊಂದಿಗೆ ಜೀವಿಸಿದ್ದೇನೆ.
ಅವನು ನನಗೆ ಆಹಾರ ಕೊಟ್ಟರೂ ಕೊಡದೇ ಇದ್ದರೂ ನಾನು ಯಾವಾಗಲೂ ಅವನೊಂದಿಗೆ ಇದ್ದೆ. ಆದರೆ ಮನುಷ್ಯನು ಕೇವಲ ಲಾಭದ ವಿಷಯದಲ್ಲಿ ನಿಷ್ಠಾವಂತನಾಗಿರುತ್ತಾನೆ. ಬಡವನಾಗಿದ್ದರೆ ಸ್ನೇಹವೂ ಮಾಡುವುದಿಲ್ಲ, ಅಡಗಿಸಿಕೊಂಡು ಹೋಗುತ್ತಾನೆ. ಅಷ್ಟು ಮಾತ್ರವಲ್ಲ, ಮನುಷ್ಯನು ಆರ್ಥಿಕ ಲಾಭಕ್ಕಾಗಿ ತನ್ನ ನಂಬಿಕೆಗೂ ದ್ರೋಹ ಮಾಡಬಹುದು. ನಿಷ್ಠೆಯ ಮೌಲ್ಯ ಮನುಷ್ಯನಿಗೆ ಕಡಿಮೆಯಾಗುತ್ತಿದೆ. ಎರಡನೆಯದು ಆತ್ಮನಂಬಿಕೆ. ನಾನು ನಾನೇನು ಎಂದು ತಿಳಿದುಕೊಂಡು ಬದುಕಿದ್ದೇನೆ. ನಾನು ನಾಯಿಯಾಗಿದ್ದೇನೆ. ನನ್ನ ಕರ್ತವ್ಯ ಭದ್ರವಾಹಿಯಾಗಿರುವುದು. ನಾನು ಅದನ್ನು ನಿಭಾಯಿಸಿದ್ದೇನೆ. ಆದರೆ ಮನುಷ್ಯನು ತನ್ನ ನಿಜ ಸ್ವರೂಪವನ್ನು ಮರೆಯುತ್ತಾನೆ. ಅವನು ಯಾವಾಗಲೂ ಹೊಟ್ಟೆಕಿಚ್ಚು, ದ್ವೇಷ ಮತ್ತು ಸ್ವಾರ್ಥದಲ್ಲಿ ಮುಳುಗಿರುತ್ತಾನೆ. ಆತ್ಮನಂಬಿಕೆಯಿಲ್ಲದೆ ಇತರರನ್ನು ಅನುಸರಿಸುತ್ತಾ ಆಕರ್ಷಣೆಗೆ ಒಳಗಾಗುತ್ತಾನೆ. ಹೀಗೆ ತನ್ನ ಯೋಗ್ಯತೆಯನ್ನು ಮರೆತು ಬದುಕುತ್ತಿರುವನು. ಮೂರನೆಯದು ಕೃತಜ್ಞತೆ. ನಾನು ಜೀವನ ಪೂರ್ತಿ ನನ್ನ ಮಾಲೀಕನಿಗೆ ಸೇವೆ ಮಾಡಿದೆ. ನನ್ನ ಮಾಲೀಕನು ಬಡತನದಿಂದ ಬಲಹೀನನಾದಾಗಲೂ ನನ್ನ ಮಾಲೀಕನನ್ನು ನಾನು ಬಿಟ್ಟು ಹೋಗಿಲ್ಲ, ಏಕೆಂದರೆ ನನಗೆ ಕೃತಜ್ಞತೆ ಇದೆ. ಆದರೆ ಮನುಷ್ಯರು ಕೃತಜ್ಞತೆಯನ್ನು ಉಳಿಸಿಕೊಂಡು ಹೋಗುವುದಿಲ್ಲ. ಅವರು ತಮ್ಮ ಸ್ವಾರ್ಥಕ್ಕೋಸ್ಕರ ಏನೇನೋ ಮಾಡುತ್ತಾರೆ. ಒಮ್ಮೆ ಅವರು ಯಾವುದೇ ವ್ಯಕ್ತಿಯಿಂದ ಸಹಾಯ ಪಡೆದರೆ ನಂತರ ಆ ಸಹಾಯವನ್ನು ಮರೆಯುತ್ತಾರೆ ಅಥವಾ ಬೇರೆ ಬಗೆಯ ಪ್ರಪಂಚದಲ್ಲಿ ಮಗ್ನರಾಗಿರುತ್ತಾರೆ. ಮನುಷ್ಯನಿಗೆ ಕೃತಜ್ಞತೆ ಇರುವುದಿಲ್ಲ ಎಂದು ಹೇಳುತ್ತದೆ. ಆಗ ಯಮಧರ್ಮರಾಜನು ಈ ಮಾತುಗಳನ್ನು ಕೇಳಿ ತಲೆ ತಗ್ಗಿಸುತ್ತಾನೆ ಮತ್ತು ಗಂಭೀರವಾಗಿ ಮಾತನಾಡುತ್ತಾನೆ. ನೀನು ಹೇಳಿದ ಸತ್ಯಗಳು, ನಿಷ್ಠೆ, ಆತ್ಮನಂಬಿಕೆ ಮತ್ತು ಕೃತಜ್ಞತೆ ಇವು ಮನುಷ್ಯರಲ್ಲಿ ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಿದೆ. ಆದರೆ ಪ್ರಪಂಚದಲ್ಲಿ ಇನ್ನೂ ಒಳ್ಳೆಯ ಮನುಷ್ಯರೂ ಇದ್ದಾರೆ. ಅವರು ಈ ತತ್ವಗಳನ್ನು ಅಳವಡಿಸಿಕೊಂಡು ಮುಂದೆ ಹೋಗುವರು. ಆದರೆ ನೀನು ಇಂತಹ ನಿರ್ಧಾರಕ್ಕೆ ಬಂದಿದ್ದರೆ ನಿನ್ನ ಅಭಿಪ್ರಾಯವನ್ನು ನಾನು ಬಲವಂತವಾಗಿ ಬದಲಾಯಿಸುವುದಿಲ್ಲ ಎಂದು ಯಮಧರ್ಮರಾಜನು ಹೇಳುತ್ತಾನೆ. ಆಗ ನಾಯಿ ಯಮಧರ್ಮರಾಜನ ಆಶೀರ್ವಾದ ಪಡೆದು ತನ್ನ ಹಿಂದಿನ ಜೀವನದ ತೃಪ್ತಿಯೊಂದಿಗೆ ಪುನರ್ಜನ್ಮವನ್ನು ನಿರಾಕರಿಸುತ್ತದೆ. ಅದು ತನ್ನ ತೃಪ್ತಿಯಿಂದಲೇ ಯಮಲೋಕದಲ್ಲೇ ಇರುತ್ತದೆ.
ಈ ಕಥೆಯ ಮೂಲಕ ನಾವು ಮನುಷ್ಯನ ಜೀವನದ ಮೂರು ಪ್ರಮುಖ ಪಾಠಗಳನ್ನು ಕಲಿಯಬಹುದು. ಮೊದಲನೆಯದು, ನಿಷ್ಠೆ, ವಿಶ್ವಾಸ ಮತ್ತು ಪ್ರಾಮಾಣಿಕತೆ ಮನುಷ್ಯನ ಜೀವನವನ್ನು ಶ್ರೇಷ್ಠಗೊಳಿಸುತ್ತದೆ. ಎರಡನೆಯದು, ಆತ್ಮನಂಬಿಕೆ. ಸ್ವತಂತ್ರ ಚಿಂತನೆ ಮತ್ತು ಆತ್ಮನಂಬಿಕೆ ನಮ್ಮ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಮೂರನೆಯದು, ಕೃತಜ್ಞತೆ. ನಮಗೆ ಸಹಾಯ ಮಾಡಿದವರನ್ನು ಎಂದಿಗೂ ಮರೆಯಬಾರದು. ನಾಯಿ ಹೇಳಿದ ಈ ಮೂರು ಸತ್ಯಗಳು ಮನುಷ್ಯನ ಜೀವನವನ್ನು ಸುಧಾರಿಸಲು ದಾರಿದೀಪವಾಗಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮಹಾಭಾರತ ಮತ್ತು ಪೌರಾಣಿಕ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.